ಬ್ಯಾಂಕುಗೆ ವಂಚಿಸಿದ ಪ್ರಕರಣ: ಮಾಜಿ ಸಚಿವ ಕೃಷ್ಣಯ್ಯ ಶೆಟ್ಟಿ ಮತ್ತು ಸಹಚರರಿಗೆ ಮೂರು ವರ್ಷ ಜೈಲು ಶಿಕ್ಷೆ ವಿಧಿಸಿದ ಕೋರ್ಟ್. ಭಾರತೀಯ ವಲಸಿಗರಿಗೆ ಕೈಕೋಳ ಹಾಕಿ ಗಡೀಪಾರು ಮಾಡಿರುವ ಹಿನ್ನೆಲೆ ಇದು ದೇಶಕ್ಕೆ ಅವಮಾನ ಎಂದ ಶಶಿ ತರೂರ್, ಟ್ರಂಪ್ ಸ್ನೇಹಿತ ಮೋದಿ ಇದಕ್ಕೆ ಅವಕಾಶ ನೀಡಿದ್ದೇಕೆ? ಪ್ರಿಯಾಂಕಾ ಗಾಂಧಿ ವಾಗ್ದಾಳಿ. ಉತ್ತರಾಖಂಡದಲ್ಲಿ ಸರ್ಕಾರದಿಂದಲೇ ಅಂತರ್ಧರ್ಮೀಯ ಮದುವೆಗೆ ಕಿರಿಕಿರಿ. ಜಿಲ್ಲಾಡಳಿತದಿಂದ ಜೋಡಿಯ ಮಾಹಿತಿ ಬಹಿರಂಗ, ಬಲಪಂಥೀಯರಿಂದ ಜೋಡಿಗೆ ಬೆದರಿಕೆ. ತಿರುಪತಿ ದೇವಸ್ಥಾನದಲ್ಲಿ ಹಿಂದೂಯೇತರ ಉದ್ಯೋಗಿಗಳ ವಿರುದ್ಧ ಕ್ರಮಕ್ಕೆ ಓವೈಸಿ ಆಕ್ರೋಶ. ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಂಯೇತರರನ್ನು ಕಡ್ಡಾಯಗೊಳಿಸುವ ವಕ್ಫ್ ಮಸೂದೆ ಬೆಂಬಲಿಸುವವರಿಂದ ಈ ತಾರತಮ್ಯ ಏಕೆ? ಚಂದ್ರಬಾಬು ನಾಯ್ಡುಗೆ ಪ್ರಶ್ನೆ. ಕೇರಳದಲ್ಲೊಂದು ಸಾಹಸಗಾಥೆ. ನಲವತ್ತು ಅಡಿ ಆಳದ ಬಾವಿಗೆ ಬಿದ್ದ ಪತಿಯನ್ನು ರಕ್ಷಿಸಿದ ಐವತ್ತಾರು ವರ್ಷದ ಮಹಿಳೆ.